ಹಾಯ್ ಎಲ್ರಿಗೂ ನಮಸ್ಕಾರ and welcome back to my YouTube channel ಅಂತ ಹೇಳ್ತಾ, ಸೊ ನಾನೊಂದು ಪುಟ್ಟ ಕನಸು ತುಂಬ ವರ್ಷದಿಂದ ಅನ್ಕೋತಾ ಇದ್ದೆ. ಆ್ಯಸ್ ಎ ಮೇಕಪ್ ಆರ್ಟಿಸ್ಟ್ ಅಥವಾ ಆ್ಯಸ್ ಎ ನೇಲ್ ಆರ್ಟಿಸ್ಟ್ ಆದಮೇಲೆ ಒಂದು ಎಲ್ಲರಿಗೂ ಕನಸಿರುತ್ತೆ, ಒಂದು ಪುಟಾಣಿಯಾದಂಥ ಒಂದು ಶಾಪ್ ಮಾಡಬೇಕು ಅನ್ನೋ ಒಂದು ಒಂದು ಕನಸು. ಸೊ ಫೈನಲಿ ಆ ಟೈಮ್ ಬರಬೇಕು. ಆ ಟೈಮ್ ಬಂದಾಗ ಆ ಕೆಲಸ ಖಂಡಿತವಾಗ್ಲೂ ಆಗುತ್ತೆ ಅನ್ನೋದು ತುಂಬಾ ನಿಜ ಅನಿಸುತ್ತೆ. ತುಂಬ ವರ್ಷದಿಂದ ಕಂಡಂಥ ಕನಸು ಒಂದು ಡೇ ನನಸಾಗುತ್ತೆ. ಸೊ ನಾನು ಅಂದ್ಕೊಂಡಿರೋ ಥರ ಒಂದು ಇಂಟೀರಿಯರ್ ಬರಬೇಕು ಅನ್ನೋದೊಂದು ಆಸೆ ಇತ್ತು, ಬಟ್ ಬಜೆಟಲ್ಲೇ ಇರಬೇಕು ಅನ್ನೋದು ಕೂಡ ಆಸೆ ಇತ್ತು. ಸೊ ನಾವು ಶಾಪ್ ಮಾಡ್ತಿದ್ದೀವಿ ಅಂದರೆ ಏಕ್ದಮ್ ಎಲ್ಲ ಥರದ ಬಜೆಟ್ಗಳನ್ನ ಹಾಕ್ಕೊಂಡ್ಬಿಟ್ಟು ಮಾಡೋದಕ್ಕಿಂತ ನಮ್ಮ ಒಂದು ಲೋ ಬಜೆಟಲ್ಲೇ ಟ್ರೈ ಮಾಡೋಣ ಅಂತ ಒಂದು ಶಾಪ್ನ ಮಾಡಿದ್ವಿ. ಆ್ಯಂಡ್ ನೋಡಿ, ಕಂಪ್ಲೀಟ್ ನನ್ನ ಇಲ್ಲಿ ಎಕ್ಸೆಲ್ ಧೂಳೆದ್ದೋಗಿತ್ತು, ಆ ಮಟ್ಟದಲ್ಲಿ ಕೆಲಸಗಳು ನಡೀತಾ ಇರುತ್ತೆ. ಸೊ ಕಂಪ್ಲೀಟಾಗಿ ಒಂದು ಫಿಫ್ಟೀನ್ ಡೇಸ್ ಅವ್ರು ಟ್ವೆಂಟಿ ಡೇಸ್ ತೊಗೊಂತು ಕೆಲಸ ಮುಗ್ಸೋಕ್ಕೆ. ನೆಕ್ಸ್ಟ್ ನಾವು ಹೊರಟಿದ್ದು ಬ್ಯಾಂಗ್ಳೂರ್ಗೆ. ಬ್ಯಾಂಗ್ಳೂರ್ಗಂತ ಇದಕ್ಕೆ ಜೊತೆಗೆ ನಾವು ಸ್ವಲ್ಪ ರೆಂಟೆಡ್ ಜ್ಯುವೆಲರೀಸ್ ಇಡೋಣ ಅಂತ ಹೇಳಿ ಸೊ ಸ್ವಲ್ಪ ಪರ್ಚೇಸಿಂಗ್ ಅಂತ ಬ್ಯಾಂಗ್ಳೂರ್ ಹೊರಟ್ವಿ. ಸೊ ನೀವು ನೋಡ್ತಿರ್ಬೋದು, ಬ್ಯಾಂಗ್ಳೂರ್ ಲೊಕೇಶನ್ ಹಾಕೊಂಡು ಚಿಕ್ಕಪೇಟೆ ಕಡೆ ಹೊರಟ್ರಂತೂ ಅನಿಸುತ್ತೆ. ಅಲ್ಲಿಂದ ಹೊರಟು ಶಾಪ್ ರೀಚ್ ಆಗಿ ಶಾಪಲ್ಲಿ ಕೆಲವೊಂದಷ್ಟು ಪರ್ಚೇಸಿಂಗ್ ಅಂತ ಮಾಡಿಕೊಂಡು ರೆಂಟೆಡ್ ಜ್ಯುವೆಲರೀಸ್ ಕೂಡ ನಮ್ಮ ಹತ್ರ ಸಿಗುತ್ತೆ. ಯಾಕೆ ಇದನ್ನು ಆ್ಯಡ್ ಮಾಡಿದ್ದು ಅಂದರೆ it will be going ನನ್ನ ಮೇಕಪ್ಗೆ ಹೆಲ್ಪ್ ಆಗುತ್ತೆ ಅನ್ನೋದೊಂದು ಥಾಟ್ಸ್ ಇತ್ತು. ಸೊ ಹಾಗಾಗಿ ರೆಂಟೆಡ್ ಜ್ಯುವೆಲರೀಸ್ ಸೊ ಜ್ಯುವೆಲರೀಸ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ನಾವು ಬ್ಯಾಂಗ್ಳೂರಿಂದ ಅಲ್ಲಿಂದ ನಾವು ಹೊರಟಿದ್ದು ಒಂದು ಫರ್ನಿಚರ್ಸ್ ನೋಡೋಣ ಅಂತ ಹೇಳಿ. ಫರ್ನಿಚರ್ಸು ಫೈನಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಅನ್ನಿಸ್ತು ನಮ್ಮ ಬಜೆಟಿಗಿಂತ. ಹಾಗಾಗಿ ಜ್ಯುವೆಲರೀಸ್ ಎಲ್ಲ ತೊಗೊಂಡು ನಾವು ಮತ್ತೆ ಮಂಡ್ಯ ಕಡೆ ರಿಟರ್ನ್ ಆದ್ವಿ. ಸೊ ಕಂಪ್ಲೀಟ್ ಎಲ್ಲ ಮುಗ್ದ ಮುಗೀತಾ ಇದ್ದಂಗೆ ನಾವು ಜ್ಯುವೆಲರೀಸ್ನ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದು. ಸೊ ಪೂಜೆಗೆ ತಯಾರಿಗಳನ್ನ ಆಲ್ಮೋಸ್ಟ್ ನಡೀತಾ ಇತ್ತು. ಸೊ ಬಸ್ಸಲ್ಲಿ ನಾವು ರಿಟರ್ನ್ ಕೂಡ ಮಂಡ್ಯಕ್ಕೆ ಬಂದ್ವಿ. ಅಷ್ಟರಲ್ಲಿ ಪೂಜೆಗೆಲ್ಲ ನಾಳೆಗೆ ಪೂಜೆಗೆ ಏನೆಲ್ಲ ಬೇಕು ಐಟಮ್ಸ್ಗಳು ಅದೆಲ್ಲ ತಂದು ಕೊಡೋದು ತುಂಬಾ ಇರುತ್ತಲ್ವ. ಸೊ ಅದಕ್ಕೆ ಸ್ವೀಟ್ಸ್ ಕೂಡ ಬೇಕು, ಹಾಗಾಗಿ ಸ್ವೀಟ್ ಕೂಡ ತೊಗೊಂಡ್ವಿ. ನಿಮ್ಗೆ ಯಾರಾದರೂ ನೇಲ್ ಆರ್ಟು ಮೇಕಪ್ಪು ಬೇಕು ಅಂದರೆ ಖಂಡಿತ ನೀವು ನನ್ನ ರೆಫರ್ ಮಾಡ್ಬೋದು. ನನ್ನ ಗೂಗಲಲ್ಲಿ ಕೂಡ ಸರ್ಚ್ ಮಾಡ್ಬೋದು, ಪನು ಮೇಕ್ ಓವರ್ ಅಂತ ಹೊಡೆದ್ರೆ ಖಂಡಿತವಾಗ್ಲೂ ಬರುತ್ತೆ. ಆ್ಯಂಡ್ ನೀವು ಈವನ್ ಮಂಡ್ಯ ಸುತ್ತಮುತ್ತಲೂ ಅಥವಾ ಓಪನ್ ನಿಮಗೆ ಯಾವ ಪ್ಲೇಸಿಗೆ ಬೇಕಂದ್ರೂ ಕೂಡ ನಿಮಗೆ ಸರ್ವಿಸಸ್ ಸಿಗುತ್ತೆ. ಸೊ ಫೈನಲಿ ಮಾರ್ನಿಂಗ್ ಎದ್ದು ಬಂದ್ವಿ. ಬಂದ ತಕ್ಷಣ ಎಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಂಡ್ವಿ. ಆ್ಯಂಡ್ ನಾನು ಕೂಡ ಅಷ್ಟೇ ಸಿಂಪಲ್ಲಾಗಿ ಹೊಸ ಸೀರೆ ವೇರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ತುಂಬ ಇಷ್ಟ ಆಗಿ ಸ್ಯಾರಿ ನಾನಿದು ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ತರಿಸ್ಕೊಂಡಿದ್ದಿದ್ದು ಸ್ಯಾರಿ ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿದೆ. ಅದಾದಮೇಲೆ ನಾವು ಪೂಜೆಗೆಲ್ಲ ರೆಡಿ ಮಾಡಿಟ್ಕೊಂಡು ಸೊ ಸಿಂಪಲ್ಲಾಗಿರಲಿ ಅಂತ ಹೊಸ್ದಾಗಿ ಆರಂಭ ಮಾಡ್ತಿರೋದ್ರಿಂದ ದೇವರ ಅನುಗ್ರಹ ಬಹಳ ಬಹಳ ಮುಖ್ಯ ಅನಿಸುತ್ತೆ ನನಗೆ. ಆ ಒಂದು ಅನ್ ದೇವರೇ ನನ್ನ ಅನುಗ್ರಹಿಸಿ ನನಗೆ ಮುಂದಕ್ಕೆ ಹೋಗೋಕ್ಕೆ ಧೈರ್ಯ ತುಂಬಿದ್ದು. ಕೆಲವೊಂದ್ಸಲ ಅನಿಸುತ್ತೆ ಸೊ ಇದು ನಮ್ಮ ಕೈಲಿ ಆಗತ್ತಾ ಅಂತ. ಸೊ ಡೆಫಿನೆಟ್ಲಿ ಆಗತ್ತೆ, ಮಾಡಬೇಕು ಅನ್ನೋ ಧೈರ್ಯ ಮಾಡಿ ನುಗ್ಗಬೇಕಷ್ಟೇ. ಸೊ ಆ ಒಂದು ದಿನ ಬಂದಿದೆ. ಸೊ ಎಲ್ಲ ಕೂಡ ಅಚ್ಚುಕಟ್ಟಾಗಿ ಪೂಜೆ ನಡೆಯುತ್ತೆ. ಸೊ ಕಂಪ್ಲೀಟ್ ಪೂಜೆನ ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಮುದ್ದು ಮಗನ ಜೊತೆ ಪೂಜೆನೂ ಕೂಡ ನೆರವಾಯಿತು. ಹಾಗೆ ಸಿಂಪಲ್ ಆಗಿರೋದ್ರಿಂದ ಸೊ ನಾವಷ್ಟೇ ಜನ ಕೂಡ ಪೂಜೆಗೆ ಮಾಡಿಕೊಂಡ್ವಿ. ಒಂದು ಒಳ್ಳೆಯ ದಿನ ಅಂತ ಅಂದ್ಕೊಂಡು ಪ್ರಾರಂಭ ಮಾಡಿ. ಕೆಲವರ ಪ್ರಕಾರ ಆರಂಭ ಸುಲಭ ಇರುತ್ತೆ, ಹೇಗೆ ನಡ್ಕೊಂಡು ಹೋಗುತ್ತೋ ಅನ್ನೋ ಭಯ ಇದ್ದೇ ಇರುತ್ತೆ. ಸೊ ಪ್ರಯತ್ನ ನಮ್ಮದಾಗಿರಬೇಕು, ಫಲ ಭಗವಂತಂದಾಗಿರಲಿ ಅಂತ. ಸೊ ಫೈನಲಿ ಒಂದು nail art studio and makeup ಸ್ಟುಡಿಯೋನ arrange ಮಾಡಿದ್ದೀವಿ. ಸೊ ಫೈನಲಿ ನಮ್ಮ ಮಂಡ್ಯದಲ್ಲಿ ಫಸ್ಟ್ ಟೈಮ್ ಅನಿಸುತ್ತೆ ನೇಲ್ ಸ್ಟುಡಿಯೋ ಅಂತಲೇ ಮಾಡಿಟ್ಟುಕೊಂಡಿರೋದು. So this is the first shop nail studio ಅಂತ. ಸೊ ಒಂದು ಒಳ್ಳೆಯ ದಿನ ಬಂದಿದೆ, ಅದಕ್ಕೆ ಕೊಲ ಕುಡಿ ಬಂದು ತುಂಬ ದಿನದಿಂದ ಅನ್ಕೋತಿದ್ವಿ, ಬಹುಶಃ ಒಂದು ವರ್ಷದಿಂದನೇ ಇದ್ರ ಇಂಟೀರಿಯರ್ ಬಗ್ಗೆ ಯೋಚನೆ ಇತ್ತು ನನಗೆ, ಏನು ಮಾಡಬೇಕು ಹೇಗಿರುತ್ತೆ ಅಂತೆಲ್ಲ. ಸೊ ಅದನ್ನು ರೆಡಿ ಮಾಡಿದ್ದೀನಿ. ಆ್ಯಂಡ್ ನನಗಂತೂ ಬಹಳ ಖುಷಿ ಇದೆ ಈ ವಿಚಾರದಲ್ಲಿ. ಆ್ಯಂಡ್ ಪ್ರತಿ ಹೆಣ್ಮಕ್ಳಿಗೂ ಅವ್ರದ್ದೇ ಆದಂಥ ಒಂದು ಕನಸಿನ ಒಂದು ಕೆಲಸ ಅಂತ ಮಾಡ್ಕೋಬೇಕು ಅನ್ನೋ ಒಂದು ಎಲ್ರಿಗೂ ಇರುತ್ತೆ ಆಸೆಗಳು. ದೇವರ ಅನುಗ್ರಹ ಇದ್ದರೆ ಖಂಡಿತವಾಗ್ಲೂ ಅದು ನೆರವೇರುತ್ತೆ. ಶ್ರಮ ಹಾಗೆ ಶ್ರದ್ಧೆ ಇರಬೇಕು ಅಂತ ನನಗನ್ಸುತ್ತೆ. ಸೊ ಯಾವುದೇ ಒಂದು ಕೆಲಸ ಆದ್ರೂ ಅದ್ರ ಬಗ್ಗೆ ನಾವು ತೀರಾ ತಿಳ್ಕೊಂಡು ತಿಳ್ಕೊಂಡಷ್ಟು ಬಹಳ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಸೊ ದೇವರ ಆಶೀರ್ವಾದ ಖಂಡಿತ. ಆ್ಯಂಡ್ ನನ್ನ ಮಗನ ಕೈಲಿ ಒಂದು ಓಪನಿಂಗ್ ಸೆರೆಮನಿ ಕೂಡ ಮಾಡಿಸಿದ್ವಿ. ಆ್ಯಂಡ್ ಅವನು ಕೂಡ ತುಂಬ ಖುಷಿಪಟ್ಟ. ನೋಡಿ ಸಕ್ಕತ್ತಾಗಿ ಇವಾಗ ಟೇಪ್ ಕಟಿಂಗ್ ಮಾಡ್ತಾಯಿದ್ದೀವಿ. ಸೊ ಶಾಪ್ ಓಪನಿಂಗ್ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care and continuously vlog ಸಿಗೋಕ್ಕಾಗ್ತಿಲ್ಲ, definitely ಮಾಡ್ತೀನಿ. ನಿಮ್ಗೆ ಯಾರ್ಯಾರಿಗೆ ಅದು ಬೇಕು ಅಂದರೆ ಖಂಡಿತ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಬಾಯ್.